ಈ ದಿವಸಗಳಲ್ಲಿ ಕೆಲವೊಂದು ವಿಶೇಷ ಕಾರ್ಯಗಳಿಗೆ, ವಿವಾಹ ಕಾರ್ಯಕ್ರಮಗಳಿಗೆ ಹೋಗುವಾಗ ಅಲ್ಲಿ ಊಟಕ್ಕೆ ಬಫೆ ವ್ಯವಸ್ಥೆಯನ್ನ ಮಾಡಿರುತ್ತಾರೆ. ಅಂದರೆ ತಟ್ಟೆಯನ್ನು ತೆಗೆದುಕೊಂಡು ಒಂದೊಂದು ಆಹಾರದ ಬಳಿಗೆ ಹೋಗಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿಸಿಕೊಂಡು ಬರಬಹುದು. ಕೆಲವೊಮ್ಮೆ ತಟ್ಟೆ ಪೂರ್ತಿ ತುಂಬುವಾಗ ಬಹಳ ಭಾರವಾಗಿರುತ್ತದೆ, ಕುಳಿತುಕೊಳ್ಳೋದು ಕೂಡ ಸ್ಥಳ ಇರುವುದಿಲ್ಲ. ಆದರೂ ನಿಂತುಕೊಂಡಾದರೂ ಕೈ ನೋವಾದರೂ ಪರವಾಗಿಲ್ಲ, ಹೊಟ್ಟೆ ತುಂಬ ತಿಂದು ಬರುವಂಥವರೇ ಹೆಚ್ಚಿನ ಜನ. ಈ ಸತ್ಯವೇದ ಆ ತಟ್ಟೆಗಿಂತ ಬಹಳ ಹಗುರವಾಗಿದೆ. ಇದು ಭಾರ ಎಂಬುದಾಗಿ ಮನೆಯಲ್ಲಿ ಬಿಟ್ಟು ಪ್ರಾರ್ಥನೆಗಳಿಗೆ, ಸಭೆಗಳಿಗೆ ಹೋಗುವಂಥವರು ಶಾಪಗ್ರಸ್ತರು. ಇದು ಭಾರ ಅಲ್ಲ, ಇದು ಕರ್ತನ ಆಶೀರ್ವಾದ. ಕರ್ತನು ನಮಗೋಸ್ಕರ ಬರೆದು ಕೊಟ್ಟಿರುವಂಥ ಆತನ ಜೀವವುಳ್ಳಂಥ ವಾಕ್ಯಗಳು. ಇದನ್ನು ಹೊರುವವರನ್ನ ಕರ್ತನು ಹೊರುತ್ತಾನೆ. ಆದ್ದರಿಂದ ಆಲಸ್ಯವನ್ನು ತೆಗೆದುಹಾಕಿ ದೇವರ ವಾಕ್ಯಕ್ಕೆ ಕೊಡಬೇಕಂತ ಬೆಲೆಯನ್ನು ಸರಿಯಾಗಿ ಕೊಡಿ. ದೇವರು ನಿಮ್ಮ ಜೀವಿತವನ್ನು ನಿಶ್ಚಯವಾಗಿ ಆಶೀರ್ವದಿಸುತ್ತಾರೆ.